ನಮಸ್ಕಾರ ಲಾರ್ಡ್ ಜೀಸಸ್ ಎಲ್ಲ ನನ್ನ ಪ್ರೀತಿಯ ದೇವ ಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ಹಿರಿಯರೇ ದೇವ್ ಭಕ್ತರೇ ನಿಮ್ಮೆಲ್ಲರನ್ನು ಮತ್ತೊಂದು ದಿನದಲ್ಲಿ ದೇವರ ವಾಕ್ಯ ಧ್ಯಾನದಲ್ಲಿ ಪ್ರಾರ್ಥನೆಯಲ್ಲಿ ಕಾಣುವುದು ತುಂಬ ಸಂತೋಷ ನಿಮ್ಮೆಲ್ಲರನ್ನ ದೇವಾದಿ ದೇವನು ಕರ್ತರ ಕರ್ತನೂ ಆಗಿರುವಂಥ ಏಸಪ್ಪ ಅನುಗ್ರಹ ಮಾಡಲಿ ಎಂದಿನಂತೆ ದೇವರ ವಾಕ್ಯದಿಂದ ಬಲಗೊಳ್ಳಲಿಕ್ಕೆ ಬಂದಿದ್ದೀರಿ ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿ ಪ್ರೀತಿದೇವಿ ಜನವೇ ಈ ಲೋಕದಲ್ಲಿ ಕೊರತೆಗಳು ದಾಸತ್ವ ಕಣ್ಣೀರು ಜವಾಬ್ದಾರಿಗಳು ಹೋರಾಟಗಳು ನಮ್ಮೆಲ್ಲರ ಜೀವಿತದಲ್ಲಿ ಉಂಟು ಇಂತಹ ಸಂದರ್ಭದಲ್ಲಿ ಕುಟುಂಬಗಳಲ್ಲಿ ಒತ್ತಡಗಳು ಸಾಲಗಳು ಇವುಗಳಿಂದ ಸತಮತವಾಗಿ ಎಲ್ಲ ಭಾರವೂ ಕೆಲವು ಸಾರಿ ಕೆಲವರ ಮೇಲೇ ಬೀಳುವ ಹಾಗೆ ಇರುತ್ತದೆ ಕೆಲವರು ಇಷ್ಟಾನುಸಾರ ಜೀವಿಸುತ್ತಾ ತಮ್ಮ ಜೀವಿತವನ್ನು ಜೀವಿಸುತ್ತಾ ಇದ್ದರೆ ಅವರೆಲ್ಲರ ಭಾರ ಕೆಲವು ಸಾರಿ ಹೆಂಗಸಿನ ಮೇಲೆ ಕೆಲವು ಸಾರಿ ಗಂಡಸಿನ ಮೇಲೆ ಬೀಳುತ್ತಾ ಇರುತ್ತದೆ ಬಿಟ್ಟು ಓಡಿ ಹೋಗಲಿಕ್ಕೂ ಆಗಲ್ಲ ಸುಮ್ಮನೆ ಇರಲಿಕ್ಕೂ ಆಗಲ್ಲ ಅಂತಹ ಸಂದರ್ಭಗಳಲ್ಲಿ ದೇವರನ್ನು ಆತುಕೊಂಡ ಕೆಲವು ಭಕ್ತರ ಕುರಿತಾಗಿ ಕೇಳುವುದು ತಿಳಿಯುವುದು ನಂಬಿ ನಡೆಯುವುದು ಬಹಳ ಅವಶ್ಯ ಈ ದಿನದ ವಾಕ್ಯ ನಿಮಗೆ ಉತ್ತೇಜನಕರವಾಗಿರುತ್ತದೆಂದು ನಾನು ನಂಬುತ್ತೇನೆ ಬನ್ನಿ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ ಅರಸರುಗಳ ಗ್ರಂಥ ಎರಡನೆಯ ಅರಸರು ನಾಲ್ಕನೆಯ ಅಧ್ಯಾಯ ಏಳನೆಯ ವಚನ ಕೂಡಲೇ ಎಣ್ಣೆಯುಕ್ಕುವುದು ನಿಂತು ಹೋಯಿತು ತರುವಾಯ ಆಕೆಯು ದೇವರ ಮನುಷ್ಯರ ಹತ್ತಿರಕ್ಕೆ ಬಂದು ನಡೆದದ್ದೆಲ್ಲವನ್ನ ತಿಳಿಸಿದಳು ಅವನು ಆಕೆಗೆ ಹೋಗಿ ಎಣ್ಣೆಯನ್ನು ಮಾರಿ ಸಾರ ತೀರಿಸು ಉಳಿದ ಹಣದಿಂದ ನೀನು ನಿನ್ನ ಮಕ್ಕಳು ಜೀವನ ಮಾಡಿರಿ ಅಂದನು ನನ್ನ ಪ್ರಿಯ ದೇವಜನವೇ ಈ ಒಂದು ವಿಡಿಯೋ ಕೆಲವು ಸಾರಿ ಕೇವಲ ಸಾಲಗಾರರಿಗೆ ಎಂದು ನೆನೆಸಬಹುದು ಅದಕ್ಕೂ ಮೀರಿದಂಥ ಒಂದು ವಿಧೇಯತ್ವದ ತಗ್ಗಿಸಿಕೊಳ್ಳುವಿಕೆಯ ದೇವರನ್ನು ಆಶ್ರಯಿಸುವ ವ್ಯಕ್ತಿಗಳಿಗೆ ಆಗಿರುತ್ತದೆ ಪ್ರಿಯ ದೇವಜನವೇ ಕುಟುಂಬಗಳಲ್ಲಿ ಜೀವಿತಗಳಲ್ಲಿ ಕೆಲವು ಜನರು ಸೋತು ಹೋಗ್ತಾರೆ ಬಿಟ್ಟು ಹೋಗ್ತಾರೆ ಮರೆತು ಹೋಗ್ತಾರೆ ಜವಾಬ್ದಾರಿಗಳನ್ನು ಮರೆತು ಇಷ್ಟಾನುಸಾರ ಜೀವಿಸುತ್ತಾ ಇರುತ್ತಾರೆ ಅದರಲ್ಲಿ ಕೆಲವರು ಕುಡುಕರಾಗಿ ಹೋಗಿರಬಹುದು ಕೆಲವರು ಬೇರೊಬ್ಬರನ್ನು ಪ್ರೀತಿ ಮಾಡಿ ಕೆಲವರನ್ನು ಬಿಟ್ಟು ಹೋಗಿರಬಹುದು ಕೆಲವರು ಮನೆಯಲ್ಲಿ ಇದ್ದರೂ ಇಲ್ಲದ ಹಾಗೆ ಕೆಲವರು ಸ್ವಂತ ಶರೀರ ಸ್ವಂತ ಆಶೆಗಳನ್ನು ನೆರವೇರಿಸಿಕೊಳ್ಳುವುದಕ್ಕೆ ಮಾತ್ರ ಇರ್ತಾರೆ ಮಕ್ಕಳಿಗೇನಾದರೂ ಏನು ಹೆಂಡತಿಗೇನಾದರೂ ಏನು ಗಂಡನಿಗೇನಾದರೂ ಏನು ನನ್ನ ಜೀವನ ನನ್ನ ಇಷ್ಟ ಎಂದು ಅಂದುಕೊಳ್ಳುತ್ತಾ ಇರ್ತಾರೆ ಈ ರೀತಿಯಾದಂಥ ಪರಿಸ್ಥಿತಿಗಳು ನಮ್ಮಲ್ಲಿ ಬೇರೆ ಬೇರೆ ಯಾವುದೇ ಇರಬಹುದು ಆದರೂ ಇವತ್ತಿನ ವಾಕ್ಯ ಎಲ್ಲರ ಕುರಿತಾಗಿ ಮಾತನಾಡುವುದನ್ನು ನೋಡುತ್ತಾ ಇದ್ದೇವೆ ಇಲ್ಲಿ ಏನು ಸಂಭವಿಸಿತು ಎಂಬುದು ಮಾತ್ರ ನಿಮಗೆ ಚೆನ್ನಾಗಿ ಗೊತ್ತಿದೆ ಒಂದು ವಿಧವೆ ಆ ವಿಧವೆ ಒಂದು ಪ್ರವಾದಿಯ ಹೆಂಡತಿ ಆ ಅವರಿಗೆ ಸಾಲವಾಗಿರುತ್ತದೆ ಆ ಸಾಲವಾಗಿರುವಂಥ ಮನೆಯಲ್ಲಿ ಸಾಲ ತೀರಿಸಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಆ ಸಾಲ ಕೊಟ್ಟವರು ತನ್ನ ಮಕ್ಕಳನ್ನು ದಾಸತ್ವಕ್ಕೆ ಎಳ್ಕೊಂಡು ಹೋಗಲಿಕ್ಕೆ ನಿಂತಿರುತ್ತಾರೆ ಇಂತಹ ಸಂದರ್ಭದಲ್ಲಿ ಆ ಒಂದು ಪ್ರವಾದಿಯ ಹೆಂಡತಿಯಾಗಿದ್ದ ಆಕೆಯು ಪ್ರವಾದಿಯ ಬಳಿಯಲ್ಲಿ ಬಂದು ನನ್ನ ಪರಿಸ್ಥಿತಿ ಈ ರೀತಿ ಆಗಿದೆ ನನ್ನನ್ನು ಯಾರೂ ಆಧರಿಸುವವರಿಲ್ಲ ಸಹಾಯ ಮಾಡೋರಿಲ್ಲ ಸಾಲ ತುಂಬ ಆಗಿ ನನ್ನ ಮಕ್ಕಳು ದಾಸತ್ವಕ್ಕೆ ಹೋಗುವ ಪರಿಸ್ಥಿತಿ ಬಂದಿದೆ ನಾನು ಏನು ಮಾಡಬೇಕು ನನಗೆ ದಾರಿ ಕಾಣಿಸ್ತಾ ಇಲ್ಲ ನಾನು ಏನು ಮಾಡಲಿ ಎಂದು ಆಕೆ ಕೇಳುವಾಗ ಎಲೀಶನು ಆಕೆಗೆ ದಾರಿಯನ್ನು ತೋರಿಸುತ್ತಾನೆ ಇದರ ಕುರಿತಾಗಿ ನಾವು ಸಂಕ್ಷಿಪ್ತವಾಗಿ ಸ್ವಲ್ಪ ನಿಧಾನವಾಗಿ ಧ್ಯಾನ ಮಾಡೋಣ ಎಲ್ಲರಿಗೂ ಸಂಬಂಧಪಟ್ಟಂಥ ದೈವಿಕ ಆಲೋಚನೆಗಳನ್ನು ದೇವರ ವಾಕ್ಯವು ನಮಗೆ ಕೊಡುತ್ತದೆ ಪ್ರೀತಿಯೋಜನವೇ ಮನುಷ್ಯರು ಮರಣಿಸಿ ಹೋಗಬಹುದು ಮನುಷ್ಯರು ಮರೆತು ಹೋಗಬಹುದು ಮನುಷ್ಯರು ಮೋಸ ಮಾಡಿ ಹೋಗ್ಬೋದು ಮನುಷ್ಯರು ಸ್ವಂತವಾಗಿ ಹೋಗ್ಬಿಡ್ಬೋದು ಆದರೆ ಯಾರಿಗೇ ಆಗಲಿ ದೇವರು ಆಶ್ರಯ ದುರ್ಗವು ಆತನು ಆಧರಣೆಯುಳ್ಳವನು ಮತ್ತು ಆತನನ್ನು ಅರಸಿ ಬಂದಾಗ ಅತಿಶಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಇವತ್ತಿನ ವಾಕ್ಯವನ್ನು ನೀವು ಗಮನಿಸಿದರೆ ಎರಡು ಅರಸರಗಳ ಗ್ರಂಥದಲ್ಲಿ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ಅವನು ಯಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದನೆಂಬುದು ನಿನಗೆ ಗೊತ್ತುಂಟಲ್ಲ ಸಾಲ ಕೊಟ್ಟವನು ನನ್ನ ಇಬ್ಬರು ಮಕ್ಕಳನ್ನು ದಾಸರನ್ನಾಗಿ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ ಎಂದು ಮೊರೆಯಿಟ್ಟಳು ಈ ವಾಕ್ಯವನ್ನು ನೀವು ಗಮನಿಸಿದರೆ ಭಯಭಕ್ತಿ ಉಳ್ಳವರಾಗಿರುವಂಥವರ ಜೀವಿತದಲ್ಲಿ ಕಷ್ಟಗಳು ಬರುವುದು ಉಂಟು ಈ ಸಾಲ ಸಾಲವಾಗಿರುವಂಥ ಕುಟುಂಬ ಸಾಧಾರಣ ಕುಟುಂಬ ಅಲ್ಲ ಪ್ರವಾದಿಯಾಗಿದ್ದಂಥ ಕುಟುಂಬ ಪ್ರೀತಿ ಆ ಪ್ರವಾದಿ ಎಲಶನ ಬಳಿಗೆ ಇದ್ದವನು ಆಕೆಯು ಬಂದು ಹೇಳುತ್ತಾ ಇದ್ದಾಳೆ ಏನಂದರೆ ನಿನ್ನ ಸೇವಕರಲ್ಲಿ ಒಬ್ಬನು ಅಂದರೆ ಎಲೀಶಾ ಪ್ರವಾದಿಯೊಟ್ಟಿಗೆ ಇದ್ದು ಸೇವೆ ಮಾಡುತ್ತಿದ್ದವನು ಒಂದು ವೇಳೆ ಈ ಕಾಲಕ್ಕೆ ನಾವು ತೆಗೆದುಕೊಂಡರೆ ಸೇವಕರಾಗಿರಬಹುದು ಒಳ್ಳೆಯ ವಿಶ್ವಾಸಿಯಾಗಿರಬಹುದು ಸಭೆಯ ಹಿರಿಯರಾಗಿರಬಹುದು ಆದರೂ ಅವರ ಜೀವಿತದಲ್ಲಿ ಕೂಡ ಸಾಲ ಆಗಿದೆಯಲ್ವಾ ಸಾಲ ಆಗಿದೆ ಇಲ್ಲಿ ಅದಕ್ಕೆ ಹೇಳುತ್ತಾ ಇದೆ ಅವನು ಸಾಲಗಾರನು ಮಾತ್ರ ಅಲ್ಲ ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನು ಆಗಿದ್ದನು ಕೆಲವು ಸಂದರ್ಭಗಳಲ್ಲಿ ನಾವು ಸಾಲಗಾರರಾಗಬೇಕೆಂದು ಅಂದುಕೊಳ್ಳುವುದಿಲ್ಲ ಆದರೆ ಸಂದರ್ಭಗಳು ಪರಿಸ್ಥಿತಿಗಳು ಆಸ್ಪತ್ರೆಯ ನಿಮಿತ್ತ ಮಕ್ಕಳ ವಿದ್ಯಾಭ್ಯಾಸದ ನಿಮಿತ್ತ ಏನಾದರೂ ಮಾಡೋಣ ಎಂದು ಹೋಗಿ ವ್ಯಾಪಾರಗಳ ನಿಮಿತ್ತ ಉನ್ನತಿಗೆ ಬರಬೇಕೆಂದು ಮೋಸ ಹೋಗಿ ಈ ಎಲ್ಲ ಕಾರಣಗಳು ಇನ್ನೂ ಅನೇಕ ಕಾರಣಗಳಿರಬಹುದು ಸಾಲಗಾರರಾಗುತ್ತಾರೆ ಆದರೂ ಅನೇಕರು ಅವುಗಳಲ್ಲಿ ಭಯಭಕ್ತಿಯಿಂದ ಇರುತ್ತಾರೆ ಯಾರಿಗೂ ತಾವು ಮೋಸ ಮಾಡಬೇಕೆಂದಲ್ಲ ಆದರೆ ಪರಿಸ್ಥಿತಿಗಳ ನಿಮಿತ್ತ ಸಾಲಗಾರರಾಗುತ್ತಾರೆ ಈ ವ್ಯಕ್ತಿ ಯಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆಂಬುದು ನಿನಗೆ ಗೊತ್ತುಂಟಲ್ಲ ಸಾಲ ಕೊಟ್ಟವನು ಸುಮ್ಮನೆ ಇರಲ್ಲ ಆದರೆ ಸಾಲ ಕೊಟ್ಟವನು ಆ ಸಾಲವನ್ನು ಹೇಗಾದರೂ ಮಾಡಿ ತೀರಿಸಿಕೊಳ್ಳಬೇಕೆಂದು ಇವರ ಮಕ್ಕಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ದಾನೆ ಈಗ ನಾನು ಏನು ಮಾಡಲಿ ಎಂದು ಆಕೆ ಕೇಳ್ತಾ ಇದ್ದಾಳೆ ದೇವಜನವೇ ಸಾಲವಾದವರು ಈಗ ಈ ಮಗಳನ್ನು ನೋಡುವಾಗ ತಾಯಿಯನ್ನು ಸ್ತ್ರೀಯನ್ನು ನಾನು ಕೊಡಲ್ಲ ನನ್ನ ಗಂಡ ಮಾಡಿದ್ದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಎಂದು ಹೇಳುತ್ತಿಲ್ಲ ತೀರಿಸುತ್ತೇನೆ ಹೇಗಾದರೂ ಮಾಡಿ ತೀರಿಸಬೇಕು ಅನ್ನುವಂಥ ಮನಸ್ಸು ಆಕೆಯಲ್ಲಿ ಇದೆ ಅದಕ್ಕೆ ಪೌಲನ್ನು ತೆಸುಲೋನಿಕದವರಿಗೆ ಬರೆಯುತ್ತಾ ಎರಡನೇ ತೆಸುಲೋನಿಕ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ನಿಮ್ಮಲ್ಲಿ ಅಕ್ರಮವಾಗಿ ನಡೆಯಲಿಲ್ಲ ನಾವು ಹಣ ಕೊಡದೆ ಯಾರ ಬಳ್ಳಿಯಲ್ಲಿಯೂ ಊಟ ಮಾಡಲಿಲ್ಲ ನಿಮ್ಮಲ್ಲಿ ಒಬ್ಬರಿಗೂ ಭಾರವಾಗಬಾರದೆಂದು ಹಗಲಿರಳು ಕಷ್ಟದಿಂದಲೂ ಪ್ರಯಾಸದಿಂದಲೂ ದುಡಿದು ಜೀವನ ಮಾಡಿಕೊಂಡೆವು ಇಲ್ಲಿ ಪೌಲನು ಹೇಳುತ್ತಿರುವುದೇಂತಂದರೆ ನಾವು ಹಣ ಕೊಡದೆ ಹತ್ರನೂ ಊಟ ಮಾಡಲಿಲ್ಲ ಮಾತ್ರವಲ್ಲದೆ ನಿಮ್ಮಲ್ಲಿ ಒಬ್ಬರಿಗೂ ಭಾರವಾಗಬಾರದೆಂದು ಆಗಲಿರಲು ಕಷ್ಟದಿಂದಲೂ ಪ್ರಯಾಸದಿಂದಲೂ ದುಡಿದು ಜೀವನ ಮಾಡಿದೆವು ದುಡಿದು ಜೀವನ ಮಾಡಬೇಕು ಕಷ್ಟಪಡಬೇಕು ಸುಖ ಜೀವನ ಸೋಮಾರಿತನ ಜೀವನ ದೇವರು ಕೂಡ ಇಷ್ಟಪಡಲ್ಲ ಅದರ ಮುಂದಿನ ವಾಕ್ಯ ನಿಮಗೆ ಹೇಳುತ್ತದೆ ದುಡಿಯದೇ ಇರುವವನು ಊಟ ಮಾಡಲಿಕ್ಕೂ ಅರ್ಹನಲ್ಲ ಎಂಬುದಾಗಿ ಪ್ರಿಯ ಜನವೇ ಕೀರ್ತನೆಗಾರನು ಅದಕ್ಕೆ ಒಂದು ಮಾತನ್ನು ಹೇಳುತ್ತಾನೆ ಕೀರ್ತನೆಗಳು ಮೂವತ್ತ ಏಳು ಇಪ್ಪತ್ತೊಂದು ದುಷ್ಟನು ಸಾಲ ಮಾಡಿಕೊಂಡು ತೀರಿಸಲಾರದೆ ಹೋಗುವನು ನೀತಿವಂತನು ಪರೋಪಕಾರಿಯಾಗಿ ಧರ್ಮ ಕೊಡುವನು ಇಲ್ಲಿ ದುಷ್ಟನು ಸಾಲ ಮಾಡಿಕೊಂಡು ತೀರಿಸಲಾರದೆ ಹೋಗುವನು ನನ್ನ ಪ್ರಿಯ ದೇವಜನವೇ ಹಾಗಾದರೆ ಇಲ್ಲಿರುವಂಥ ಈ ಪ್ರವಾದಿ ದುಷ್ಟನಾಗಿದ್ದೇನೇನೋ ಅಂದುಕೊಳ್ತಾ ಇದ್ದೀರಾ ಇಲ್ಲ ಪ್ರಿಯ ದೇವಜನವೇ ನಮಗೆ ಆ ರೀತಿ ಅನಿಸೋದಿಲ್ಲ ಕೆಲವು ಸಂದರ್ಭಗಳಲ್ಲಿ ಈ ಮಾತು ಎಲ್ಲರಿಗೂ ಅನ್ವಯಿಸುವುದಿಲ್ಲ ದುಷ್ಟನು ಸಾಲ ಮಾಡಿಕೊಳ್ತಾನೆ ತೀರಿಸಲಾರದೆ ಹೋಗ್ತಾನೆ ಆದರೆ ನೀತಿವಂತನು ಅದನ್ನು ತೀರಿಸ್ತಾನೆ ಕೆಲವು ಸಂದರ್ಭಗಳಲ್ಲಿ ಮನೆಯವರು ಮಾಡಿದ ಸಾಲ ಅವರು ತೀರಿಸಲಿಕ್ಕಾಗದೇ ಹೋಗ್ಬೋದು ಆದರೆ ಅವರ ಮಕ್ಕಳು ಅವರ ಮನೆಯವರು ಅದನ್ನು ತೀರಿಸಬೇಕಾಗ್ತದೆ ನಿಮ್ಮಲ್ಲಿ ಕೆಲವರು ಆ ರೀತಿಯಾಗಿ ತಂದೆ ಮಾಡಿದ ಸಾಲ ಅಣ್ಣ ತಮ್ಮಂದಿರು ಮಾಡಿದ ಸಾಲ ಯಾರೋ ಮಾಡಿದ ಸಾಲವನ್ನು ತೀರಿಸ್ತಾ ಇದ್ದೀರಲ್ವ ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನಂದರೆ ಈ ಸ್ತ್ರೀ ಸಾಲ ತೀರಿಸಬಾರದು ನನ್ನ ಮಕ್ಕಳನ್ನು ಬಿಡೋದಿಲ್ಲ ಎಂದು ಆಲೋಚಿಸಲಿಲ್ಲ ದೇವಭಕ್ತರ ಬಳಿಯಲ್ಲಿ ಬಂದು ಆಲೋಚನೆಯನ್ನು ಕೇಳುತ್ತಾ ಇದ್ದಾರೆ ನನ್ನ ಪರಿಸ್ಥಿತಿ ಈ ರೀತಿ ಆಗಿದೆ ಆಗಿದ್ದು ಆಯಿತು ಸಾಲ ಆಗಿದೆ ಗಂಡ ತೀರಿಕೊಂಡಿದ್ದಾರೆ ಈಗ ಸಾಲ ಮಾಡಿದ್ದಕ್ಕೆ ಅವರು ಬಂದು ನನ್ನ ಮಕ್ಕಳನ್ನು ಹಿಡಿದಿದ್ದಾರೆ ಈಗ ನಾನೇನು ಮಾಡಲಿ ಎಂದು ಹೇಳಿದಾಗ ಆ ಒಂದು ಎಲಿಶನು ಎರಡು ಆರು ಸರಗಳ ಗ್ರಂಥ ನಾಲ್ಕನೇ ಅಧ್ಯಾಯ ಎರಡನೇ ವಚನದಲ್ಲಿ ಎಲಿಶನು ಆಕೆಗೆ ನಾನು ನಿನಗೇನು ಮಾಡಬೇಕೆನ್ನುತ್ತಿ ನಿನ್ನ ಮನೆಯಲ್ಲಿ ಏನಿರುತ್ತದೆ ಹೇಳು ಅಂದನು ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನೆಂದರೆ ಎಲಿಶನು ಕೂಡ ಒಂದು ಅದ್ಭುತ ಕೃತ್ಯವನ್ನು ಆಯಿತು ಹೋಗಮ್ಮ ನಿನ್ನ ಮನೆಗೆ ಹೋಗು ಚಿಂತೆ ಮಾಡಬೇಡ ದೇವರು ಒದಗಿಸ್ತಾನೆ ಹೋಗು ಅಂತ ಹೇಳಲಿಲ್ಲ ಬದಲಾಗಿ ಕೇಳುತ್ತಿದ್ದಾನೆ ನಾನೇನು ಮಾಡಬೇಕೀಗ ನಾನೇನು ಮಾಡಬೇಕು ನಿನ್ನ ಮನೆಯಲ್ಲಿ ಏನಿರುತ್ತದೆ ಎಂದು ಕೇಳಿದರು ನಿನ್ನ ಮನೆಯಲ್ಲಿ ಏನಿದೆ ಪ್ರೀತಿ ವಿಜನವೇ ಮನುಷ್ಯರು ಹೇಗೆಂದರೆ ಕೆಲವು ಸಾರಿ ನಮಗೇನೂ ಬೇಡ ದೇವರು ಅದ್ಭುತ ಮಾಡಿಬಿಡಬೇಕು ನನಗೆ ಆಶ್ಚರ್ಯ ಮಾಡಿಬಿಡಬೇಕು ಬೇಗನೆ ಎಲ್ಲ ಮುಗಿದು ಬಿಡಬೇಕು ಅದು ಒಳ್ಳೆಯದಲ್ಲ ಹೌದು ದೇವರು ಇಲ್ಲದ್ದನ್ನು ಇರುವುದಾಗಿಯೂ ಇರುವುದನ್ನು ಇಲ್ಲದ್ದಾಗಿಯೂ ಮಾಡಬಲ್ಲನು ಶೂನ್ಯದಿಂದ ಆತನು ನೂರಕ್ಕೆ ಆಶೀರ್ವಾದಕ್ಕೆ ಮಾಡಬಲ್ಲನು ಆತನಿಗೆ ಸಮಸ್ತವೂ ಸಾಧ್ಯ ಆದರೆ ನಿಮ್ಮ ಪಾರ್ಟ್ ಏನು ನೀವು ನಾನು ಮಾಡಬೇಕಾಗಿರುವ ಕೃತ್ಯ ಏನು ಈ ಘಟನೆಯಲ್ಲಿ ನಮಗೆ ಚೆನ್ನಾಗಿ ಅರ್ಥ ಆಗ್ತದೆ ನಿನ್ನ ಮನೆಯಲ್ಲಿ ಏನಿದೆ ಅಂದಾಗ ಆಕೆ ನನ್ನ ಹತ್ರ ಏನೂ ಇಲ್ಲ ದೇವರ ಅದ್ಭುತ ಮಾಡಬೇಕಷ್ಟೇ ಅಂತ ಅನ್ನಲಿಲ್ಲ ಬದಲಾಗಿ ಆಕೆ ಹೇಳ್ತಾಳೆ ಅದಕ್ಕೆ ಆಕೆಯು ನಿನ್ನ ದಾಸಿಯ ಮನೆಯಲ್ಲಿ ಒಂದು ಮೊಗ ಎಣ್ಣೆ ಹೊರತಾಗಿ ಏನೂ ಇಲ್ಲ ಎಂದು ಉತ್ತರ ಕೊಟ್ಟನು ಕೆಲವರು ನಮ್ಮಲ್ಲಿ ನನ್ನ ಹತ್ರ ಏನೂ ಇಲ್ಲ ಇರುವುದನ್ನು ಬಚ್ಚಿಟ್ಟು ಸುಳ್ಳನ್ನು ಹೇಳುವವರು ಇರ್ತಾರೆ ದೇವರಿಂದ ಸುಲಭವಾಗಿ ಬರಬೇಕೆಂದು ಆಶಿಸ್ತಾರೆ ಏನು ಪ್ರಯತ್ನ ಮಾಡಬಾರದು ಎಂದು ಆಶಿಸ್ತಾರೆ ಈಕೆಯು ಎಲಿಶನ ಬಳಿಗೆ ಹೋಗುವುದು ಮಾತ್ರ ಅಲ್ಲ ಇರುವ ಪರಿಸ್ಥಿತಿಯನ್ನು ಹೇಳುವುದು ಮಾತ್ರ ಅಲ್ಲ ಆತನು ಮರುಪ್ರಶ್ನೆ ಮಾಡಿದಾಗ ಹೌದು ನನ್ನ ಹತ್ರ ಸ್ವಲ್ಪ ಎಣ್ಣೆ ಇದೆ ಇಲ್ಲ ಅಂತಲ್ಲ ಅದನ್ನು ಹೊರತಾಗಿ ನನ್ನ ಹತ್ರ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಆಕೆ ಒಪ್ಪಿಕೊಳ್ಳುತ್ತಾಳೆ ನನ್ನ ಪ್ರಿಯ ದೇವಚನವೇ ನಿಮ್ಮ ಬಳಿಯಲ್ಲಿ ಇರುವುದು ಏನೋ ದೇವರು ಕೊಟ್ಟಿದ್ದಾರೆ ಅದನ್ನು ಇಲ್ಲ ಎಂದು ಹೇಳಬೇಡ್ರಿ ನನ್ನ ಹತ್ರ ಇರುವುದು ಇದೆ ಎನ್ನುವಂಥದ್ದು ದೇವರಿಗೆ ಮುಚ್ಚು ಇಲ್ಲದೆ ನಾವು ಹೇಳಬೇಕಾಗಿದೆ ಆಕೆ ಆ ರೀತಿಯಾಗಿ ಉತ್ತರ ಕೊಟ್ಟನು ಇದಕ್ಕೆ ಯಲಿಶ್ಯನು ಒಂದು ಪರಿಷ್ಕಾರವಾಗಿ ಆಗ ಯಲಿಶ್ಯನು ಆಕೆಗೆ ಹೋಗಿ ನಿನ್ನ ನೆರೆಯವರಿಂದ ಸಿಕ್ಕುವಷ್ಟು ಬರೀ ಪಾತ್ರೆಗಳನ್ನು ಕೇಳಿಕೊಂಡು ಬಾ ಎಂದು ಕಳಿಸ್ತಾನೆ ಬರೀ ಪಾತ್ರೆಗಳನ್ನು ಯಾಕೆ ಕೇಳಬೇಕು ಹೋಗಿ ಒಂದು ವೇಳೆ ಅಮ್ಮ ಸ್ವಲ್ಪ ದುಡ್ಡು ಕೊಡು ನನಗೆ ಸ್ವಲ್ಪ ಸಾಲ ಇದೆ ಹೀಗೆ ಅಲ್ಲಿ ಹೋಗು ಇಲ್ಲಿ ಹೋಗು ಅವರು ಕೊಡ್ತಾರೆ ನಾನು ಪ್ರೇಯರ್ ಮಾಡ್ತೀನಿ ಅಂತ ಇರೀಶನ್ ಹೇಳ್ಬೋದಾಗಿತ್ತು ಹೇಳಿಲ್ಲ ನೀನು ದೇವರ ಮೇಲೆ ಆಶ್ರಿತವಾಗಬೇಕು ಮನುಷ್ಯರ ಮೇಲೆ ಅಲ್ಲ ಒಂದು ಕೆಲಸ ಮಾಡು ಬರೀ ಪಾತ್ರೆಗಳನ್ನು ತೆಗೆದುಕೊಂಡು ಬಾ ವಾಕ್ಯ ಹೇಳುತ್ತದೆ ನಿನ್ನ ನೆರೆಯವರಿಂದ ಸಿಕ್ಕುವಷ್ಟು ಬರೀ ಪಾತ್ರೆಗಳನ್ನು ತೆಗೆದುಕೊಂಡು ಬಾ ಬರೀ ಪಾತ್ರೆಗಳು ಯಾರು ಬೇಕಾದರೂ ಕೊಡ್ತಾರೆ ಬೇರೆ ಏನಾದರೂ ಕೇಳಿದರೆ ಕೊಡದೇ ಇರ್ಬೋದು ಬರೀ ಪಾತ್ರೆಗಳನ್ನು ತಂದು ಏನು ಮಾಡಬೇಕಂತೆ ಅನಂತರ ನಿನ್ನ ಮಕ್ಕಳನ್ನು ಒಳಗೆ ಕರ್ಕೊಂಡು ಬಾಗಿಲನ್ನು ಮುಚ್ಚಿ ಎಣ್ಣೆಯನ್ನು ಪಾತ್ರೆಗಳಲ್ಲಿ ಒಯ್ದು ತುಂಬಿದವುಗಳನ್ನೆಲ್ಲ ಒತ್ತಿಟ್ಟಿಗಿಡು ಎಂದು ಕೇಳಿದನು ನನ್ನ ಪ್ರಿಯ ಈ ವಾಕ್ಯ ಈ ಕಾಲದಲ್ಲಿ ನಮಗೆ ಹೇಗೆ ಅನ್ವಯಿಸುತ್ತದೆ ದೇವರ ವಾಕ್ಯ ಮತ್ತಾಯ ಬರೆದ ಸ್ವಾರ್ಥಿಯಲ್ಲಿ ಹೇಳುತ್ತದೆ ನಿನ್ನ ಪ್ರಯಾಸಗಳಿರುವಾಗ ನೀನು ಬಾಗಿಲನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡು ಅಂತರಂಗದಲ್ಲಿ ನೀನು ಮಾಡುವ ಪ್ರಾರ್ಥನೆಯನ್ನು ಕೇಳಿದ ದೇವರು ಬಹಿರಂಗವಾಗಿ ನನಗೇನು ಮಾಡ್ತಾರೆ ಆಶೀರ್ವಾದ ಕೊಡ್ತಾರೆ ಇದನ್ನೇ ವಾಕ್ಯ ಕೇಳುತ್ತಿರುವ ನನ್ನ ಪ್ರೀತಿಯ ದೇವಜನವೇ ನಿಮ್ಮ ಹತ್ರ ಏನೂ ಇಲ್ಲ ಎಂದು ಹೇಳಬೇಡ್ರಿ ನಿಮ್ಮಲ್ಲಿ ಪ್ರಾರ್ಥನಾ ಶಕ್ತಿ ಇದೆ ದೇವರು ಕೊಟ್ಟಿರುವ ಅನುಗ್ರಹಗಳಿದ್ದಾವೆ ದೇವರ ಕಾರ್ಯಗಳು ನಿಮ್ಮಲ್ಲಿದ್ದಾವೆ ಬಾಗಿಲನ್ನು ಮುಚ್ಚಿರಿ ಪ್ರಾರ್ಥನೆ ಮಾಡಿರಿ ಪ್ರಾರ್ಥನಾ ಎಣ್ಣೆಯನ್ನು ದೈವಿಕವಾದ ಶಕ್ತಿಯನ್ನು ನೀವು ಉಪಯೋಗಿಸಿ ಬಳಸಿರಿ ಆ ಪ್ರಾರ್ಥನಾ ಶಕ್ತಿಯೇ ನಿಮ್ಮ ಪಾತ್ರೆಗಳು ತುಂಬಿ ಒರೆಸುವಂತೆ ಮಾಡ್ತವೆ ಇದೇನಿದು ಇದು ಆತ್ಮೀಕ ಅರ್ಥ ನೀವು ನಾನು ಏಕಾಂತವಾಗಿ ಪ್ರಾರ್ಥನೆ ಮಾಡಿ ದೇವರನ್ನು ಕೇಳಿಕೊಳ್ಳುವುದಾದರೆ ಆತನು ನಮ್ಮ ಪಾತ್ರೆಗಳನ್ನು ತುಂಬಿಸುತ್ತಾನೆ ಅಂದರೆ ನಿಮ್ಮ ಕೊರತೆಗಳನ್ನು ತೀರಿಸುವುದಕ್ಕೆ ಈ ಕಾಲದಲ್ಲಿಯೂ ಕೂಡ ದೇವರು ನಿಮಗೆ ಆಲೋಚನೆಗಳನ್ನು ಕೊಡ್ತಾರೆ ಈಗ ಅಲ್ಲಿ ನೋಡುವಾಗ ಅಲ್ಲಿ ಏನು ಹೇಳುತ್ತದೆ ಈಗ ನಾವು ಓದಿದ ಮೇಲಿನ ವಾಕ್ಯದಲ್ಲಿ ಅನಂತರ ಮಕ್ಕಳನ್ನು ಕರ್ಕೊಂಡು ಬಾಗಿಲನ್ನು ಮುಚ್ಚು ಎಂದು ಹೇಳಿದ ನಂತರ ಐದನೇ ವಾಕ್ಯದಲ್ಲಿ ಆಕೆಯು ಹೋಗಿ ಮಕ್ಕಳನ್ನು ಒಳಗೆ ಕರ್ಕೊಂಡು ಬಾಗಿಲನ್ನು ಮುಚ್ಚಿ ಅವರು ಮುಂದಿಟ್ಟ ಪಾತ್ರಗಳಲ್ಲೆಲ್ಲ ಎಣ್ಣೆ ಒಯ್ದಳು ಈಗ ಗಮನಿಸಿರಿ ಈಕೆಯು ಪ್ರವಾದಿ ಹೇಳಿದ ಹಾಗೆ ವಿಧೇಯತೆಯನ್ನು ಸೂಚಿಸಿದಳು ಹಾಗೆಯೇ ತಾನು ತನ್ನ ಮಕ್ಕಳು ಬಾಗಿಲನ್ನು ಮುಚ್ಚಿಕೊಂಡು ಎಣ್ಣೆಯನ್ನು ಒಯ್ದರು ಈ ದಿನ ಈ ವಾಕ್ಯ ಕೇಳುತ್ತಿರುವ ನನ್ನ ಪ್ರಿಯ ದೇವಜನರೇ ಲೋಕದ ಕಾರ್ಯಗಳನ್ನು ಬಿಟ್ಟುಬಿಡಿ ಬದಲಾಗಿ ನೀವು ನಿಮ್ಮ ಕುಟುಂಬ ದೇವರ ವಾಕ್ಯ ಹೇಳುತ್ತದೆ ಗಂಡ ಹೆಂಡತಿ ಒಟ್ಟಿಗೆ ಪ್ರಾರ್ಥಿಸಿದರೆ ತಂದೆ ತಾಯಿಗಳು ಮಕ್ಕಳು ಕುಟುಂಬ ಒಟ್ಟಿಗೆ ಪ್ರಾರ್ಥಿಸಿದರೆ ಸಭೆಯ ಒಟ್ಟಿಗೆ ಪ್ರಾರ್ಥಿಸಿದರೆ ಏಕ ಮನಸ್ಸಿನಿಂದ ಪ್ರಾರ್ಥಿಸಿದ ಪ್ರಾರ್ಥನೆಯು ಅದ್ಭುತಗಳನ್ನು ಮಾಡುತ್ತದೆ ಇವತ್ತು ಆ ಪ್ರವಾದಿಯ ಮನೆಯಲ್ಲಿ ಪ್ರಾರ್ಥನೆ ಎಂಬುದು ನೋಡದೇ ಇರಬಹುದು ಆದರೆ ಎಣ್ಣೆ ಕುರಿತಾಗಿ ನೋಡ್ತಾ ಇದ್ದೇವೆ ಎಣ್ಣೆಯು ಖಂಡಿತವಾಗಿ ಪ್ರಾರ್ಥನೆಗೆ ಸಾದೃಶ್ಯವಾದುದು ನಿಮ್ಮ ಪ್ರಾರ್ಥನೆ ಸ್ವಲ್ಪವೇ ಇದೆಯಾ ನಿಮ್ಮ ಪ್ರಾರ್ಥನೆ ಹೆಚ್ಚಾಗಿದ್ರೆ ನಿಮ್ಮ ಕಾರ್ಯಗಳು ಸುಗಮವಾಗ್ತವೆ ಯಾವಾಗ ಈ ಕೆಲಸ ಆಕೆ ಮಾಡಿದಳೋ ಏನು ಸಂಭವಿಸಿತು ಆರನೇ ವಚನದಲ್ಲಿ ಪಾತ್ರೆಗಳು ತುಂಬಿದಾಗ ಆಕೆಯ ಮಗನಿಗೆ ಇನ್ನೊಂದು ಪಾತ್ರೆಯನ್ನು ತಂದಿಡು ಅನ್ನಲು ಅವನು ಪಾತ್ರೆಗಳು ತೀರಿದವೆಂದು ಉತ್ತರ ಕೊಟ್ಟನು ಕೂಡಲೇ ಎಣ್ಣೆಯು ನಿಂತು ಹೋಯಿತು ಈಗ ಎಣ್ಣೆ ನೋಡಿದ ತಕ್ಷಣ ಆಕೆಯೋ ಅಯ್ಯೋ ಇನ್ನು ಎಣ್ಣೆ ಸಿಕ್ತಲ್ವಾ ಇನ್ನು ನಾನು ಪ್ರವಾದಿಯತ್ರ ಏನಕ್ಕೆ ಹೋಗಬೇಕು ನನಗೆ ಗೊತ್ತಿಲ್ವ ಇದನ್ನೇನು ಮಾಡಬೇಕು ಇದನ್ನು ನಾನು ಮಾಡಬಲ್ಲೆ ಅಂತ ಅಂದುಕೊಳ್ಳಿಲ್ಲ ಕೆಲವು ಸಾರಿ ಮನುಷ್ಯರ ಬುದ್ಧಿ ಉತ್ತರ ಸಿಕ್ಕಿದ ತಕ್ಷಣ ಅದ್ಭುತ ನಡೆದ ತಕ್ಷಣ ಮರು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಿಲ್ಲ ಮತ್ತೆ ದೇವರ ಬಳಿಯಲ್ಲಿ ಆಲೋಚನೆ ಕೇಳೋದಿಲ್ಲ ಜಾಬ್ ಸಿಕ್ಕಿದ ಮೇಲೆ ಮದುವೆ ಆದ ಮೇಲೆ ಬಿಸ್ನೆಸ್ ಸಕ್ಸಸ್ ಆದಮೇಲೆ ಅದ್ಭುತಗಳು ಆಶ್ಚರ್ಯಗಳು ಜೀವಿತದಲ್ಲಿ ನಡೆದ ಮೇಲೆ ಇನ್ನು ದೇವರನ್ನು ಪಕ್ಕಕ್ಕೆ ಇಟ್ಬಿಟ್ಟು ತಾವೇ ದೇವರಂತೆ ನಡೆದುಕೊಳ್ಳುತ್ತೇವೆ ಅದು ಒಳ್ಳೆಯದಲ್ಲ ಸಾಲಕ್ಕೆ ಮುಂಚೆಯೂ ಸಾಲಕ್ಕ ನಂತರವೂ ಏನು ಇಲ್ಲದೇ ಇದ್ದಾಗಲೂ ಏನಾದರೂ ಬಂದಾಗಲೂ ನಾವು ದೇವರ ಮಕ್ಕಳಾಗಿರಬೇಕು ಹೌದಲ್ವಾ ನೀವೇ ಹೇಳಿಯೋದಕ್ಕೆ ಉತ್ತರ ನೋಡಿ ಆ ರೀತಿಯಾಗಿ ಆಕೆಯು ಮರು ಎಲಿಶನ್ ಅಂದು ಬೆಳಿಗ್ಗೆ ಮರು ಹೋಗ್ತಾಳೆ ಮತ್ತೆ ಹೋಗ್ತಾಳೆ ಅದೇ ನಾವು ಮೊದಲಲ್ಲಿ ಓದಿಕೊಂಡಂಥ ವಾಕ್ಯ ಏನಂದರೆ ಕೂಡಲೇ ಎಣ್ಣೆ ಉಕ್ಕುವುದು ನಿಂತು ಹೋಯಿತು ತರುವಾಯ ಆಕೆಯು ದೇವರ ಮನುಷ್ಯರ ಹತ್ತಿರ ಬಂದು ನಡೆದದ್ದೆಲ್ಲ ತಿಳಿಸಿದಳು ಈ ರೀತಿ ಆಯಿತು ಈ ಥರ ಆಯಿತು ಅವನು ಆಕೆಗೆ ಹೋಗು ಈಗ ಆ ಎಣ್ಣೆಯನ್ನು ಮಾರು ನೋಡಿ ಆಲೋಚನೆ ದೇವರಿಂದ ಬರಬೇಕು ಯಾಕೆಂದರೆ ದೇವರೇ ಆಶೀರ್ವಾದಕ್ಕೆ ಅದ್ಭುತಕ್ಕೆ ಮೂಲನು ಆ ಎಣ್ಣೆಯನ್ನು ಮಾರು ಆ ಎಣ್ಣೆಯನ್ನು ಮಾರಿ ಸಾಲ ತೀರಿಸು ಉಳಿದ ಹಣದಿಂದ ನೀನು ನಿನ್ನ ಮಕ್ಕಳು ಜೀವನ ಮಾಡಿರಿ ದೇವರ ಬಳಿಯಲ್ಲಿ ನಿಮಗೆ ಉತ್ತರ ಉಂಟು ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ದೇವರ ಬಳಿಯಲ್ಲಿ ಉಂಟು ಆದರೆ ಈ ತಾಳ್ಮೆ ಈ ವಿಧೇಯತೆ ಈ ಪ್ರಾರ್ಥನಾ ಜೀವಿತ ಮತ್ತೆ ಕೃತಜ್ಞತೆಯಿಂದ ಹಿಂತಿರುಗಿ ಬರುವುದು ತಿರುಗಿ ದೇವರ ಬಳಿಯಲ್ಲಿ ಇಲ್ಲವೇ ದೇವರ ಮನುಷ್ಯರ ಬಳಿಯಲ್ಲಿ ಆಲೋಚನೆ ಕೇಳುವುದು ತುಂಬ ಒಳ್ಳೆಯ ಕಾರ್ಯ ಈ ಜೀವಿತ ನಮ್ಮಲ್ಲಿದೆಯಾ ಪ್ರತಿಯೊಂದಕ್ಕೂ ಕರ್ತನ ಮೇಲೆ ಆಶ್ರಿತರಾಗುವಂಥ ಕರ್ತನ ಆಲೋಚನೆಯನ್ನು ಪಡೆದುಕೊಳ್ಳುವಂಥ ಆಲೋಚನೆ ನಮಗಿದೆಯಾ ಕರ್ತನ್ ನಾಮಕ್ಕೆ ಸ್ತೋತ್ರ ಇದರ ನೀವು ನಾನು ಪ್ರಾರ್ಥನೆ ಮಾಡಿಕೊಳ್ಳೋಣ ಕರ್ತನ ಸಮ್ಮುಖಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ ದೇವರೇ ನಿನ್ನ ಕಾರ್ಯ ನನ್ನ ಕುಟುಂಬದಲ್ಲಿ ನನ್ನ ಜೀವಿತದಲ್ಲಿ ನಮ್ಮಕ್ಕಳ ಜೀವಿತದಲ್ಲಿ ನಡೆಯಲಿ ಅಪ್ಪ ನಿನ್ನನ್ನನ್ನೇ ಆತುಕೊಂಡೇವೆ ನಿನ್ನನ್ನೇ ಆಶ್ರಯಿಸಿಕೊಂಡಿದ್ದೇವೆ ಎಂದು ನಾವು ದೇವರಿಗೆ ಹೇಳೋಣವಾ ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ ಪರಲೋಕದ ಪರಮ ತಂದೆಯಾದ ಪರಿಶುದ್ಧನಾದ ದೇವರೇ ಈ ದಿನ ಈ ವಾಕ್ಯಗಳನ್ನು ಇದುವರೆಗೂ ಕೇಳಿದ ಪ್ರೀತಿಯ ಸಹೋದರಿ ಸಹೋದರ ಇವರ ಕುಟುಂಬವನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ ಕೆಲವು ಸಾರಿ ಸಾಲವಾದ ಮಾತ್ರ ಅಲ್ಲ ರೋಗ ಬಾಧೆ ಶತ್ರು ಬಾಧೆ ಸಂಬಂಧಗಳ ಬಾಧೆ ಅನೇಕ ವಿಧವಾದಂಥ ಹೋರಾಟಗಳು ಪ್ರಯಾಸಗಳು ನಮ್ಮ ಜೀವಿತದಲ್ಲಿ ಬರುವುದುಂಟು ಆದರೆ ಕರ್ತನೆ ಅಂತಹ ಸಂದರ್ಭದಲ್ಲಿ ನಾವು ನಿಮ್ಮನ್ನು ಆತುಕೊಳ್ಳುವಂತೆ ನಿಮ್ಮ ಮೇಲೆ ಭರವಸೆ ಇಡುವಂತೆ ನಿಮ್ಮ ಬಳಿಗೆ ಬಂದು ದೇವರೇ ನೀನು ಮಾಡಿದ ಆಲೋಚನೆಗಳು ಕೊಟ್ಟ ಆಲೋಚನೆ ಮಾಡಿದ ಉಪಕಾರಗಳನ್ನು ಸ್ಮರಿಸುವುದಕ್ಕೆ ಸಹಾಯ ಮಾಡಿಕೊಡ್ರಿ ಏಸಪ್ಪ ಯಾರೆಲ್ಲ ಸಾಲಬಾಧೆಯಿಂದ ಬಾಧೆ ಪಡುತ್ತಾ ಇದ್ದಾರೋ ಅವರಿಗೆ ಇದೊಂದು ಒಳ್ಳೆಯ ಗುಣಪಾಠವಾಗಲಿ ಏನೂ ಇಲ್ಲ ಅಂತ ಹೇಳಬಾರ್ದು ಯಥಾರ್ಥವಾಗಿ ಒಪ್ಪಿಕೊಳ್ಳಬೇಕು ಅದನ್ನು ಸಮರ್ಪಿಸಬೇಕು ಏಕಾಂತವಾಗಿ ಅದನ್ನು ನಿಮ್ಮ ಕೈಗೆ ಸಮರ್ಪಿಸಿ ಅದ್ಭುತವನ್ನು ಹೊಂದಿಕೊಂಡು ಹಿಂತಿರುಗಿ ಬಂದು ಆಲೋಚನೆ ಕೇಳಿ ಮುಂದೆ ಮಾಡಬೇಕಾದ ಕಾರ್ಯವನ್ನು ತಿಳಿದು ಪ್ರತಿಯೊಂದು ಸಂದರ್ಭದಲ್ಲಿ ನಿನ್ನ ಚಿತ್ತವನ್ನು ಅರಿತುಕೊಂಡು ಸಮಸ್ಯೆಗೆ ಪರಿಷ್ಕಾರವನ್ನು ಕಂಡುಕೊಳ್ಳಲಿಕ್ಕೆ ಕೃಪೆಯನ್ನು ತೋರಿಸಿರಿ ನಡೆಯದೇ ಇರುವ ಕಾರ್ಯಗಳು ನಡೆಯಲಿ ಅದ್ಭುತವು ಇವರ ಸ್ವಂತವಾಗಲಿ ನಿಮ್ಮನ್ನು ಆತುಕೊಳ್ಳುವಾಗ ನೀವು ನಮಗೆ ಆಧರಣೆಯು ನೀವು ನಮಗೆ ಅತಿಶಯವಾದ ಕಾರ್ಯವನ್ನು ಮಾಡುವವರು ಆಶ್ರಯ ದುರ್ಗವು ಅದ್ಭುತ ಸ್ವರೂಪನು ಆಗಿದ್ದೇ ನಿನಗೆ ಸ್ತೋತ್ರ ಏಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಈ ದಿನ ವಾಕ್ಯವನ್ನು ಕೇಳಿದ ಮಕ್ಕಳು ಯೌವ್ವನಸ್ಥರು ವೃದ್ಧರು ವಿಧವೆಯರು ಸಾಲಗಾರರು ರೋಗದಲ್ಲಿರುವವರು ಕಷ್ಟಗಳಲ್ಲಿರುವವರು ಕುಟುಂಬದಲ್ಲಿ ಕೈಬಿಟ್ಟು ಹೋಗಿ ಈ ರೀತಿಯಾಗಿ ಸ್ತ್ರೀಯಂತೆ ಒಂಟಿ ಮಾಡಲ್ಪಟ್ಟವರನ್ನು ಕೂಡ ನಿಮ್ಮ ಕೈಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ ಉತ್ತರಿಸಿರಿ ಇವರ ಜೀವಿತಗಳನ್ನು ಉಜ್ಜೀವನಗೊಳಿಸಿರಿ ಜೀವವನ್ನು ಕೊಟ್ಟು ಮುಂದಿನ ಜೀವನಕ್ಕೂ ಬೇಕಾದ ಆಧಾರವನ್ನು ನೀವು ಮಾಡಿಕೊಡ್ರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ ನಂಬಿ ಖಂಡಿತವಾಗಿ ಅನುಸರಿಸಿ ನಡೆದವರಿಗೆ ಈ ವಿಧವೆಯ ಜೀವಿತದಲ್ಲಿ ನಡೆದ ಅದೇ ಅದ್ಭುತ ಇವರ ಜೀವಿತಗಳಲ್ಲಿ ಕೂಡ ನಡೆಯಲಿ ನಿಮ್ಮ ನಾಮವು ಘನವಾಗಲಿ ನಿಮ್ಮ ಮಹಿಮೆಯು ಇವರ ಜೀವಿತದಲ್ಲಿ ತೋರ್ಪಡಿಸಪಡಲಿ ಎಸಪ್ಪ ಎಂದು ಕೂಗಿ ದಿನ ಮುಂಜಾನೆಯಲ್ಲಿ ಬಂದು ಈ ದಿನದಲ್ಲಿ ವಾಕ್ಯವನ್ನು ನೋಡಿ ತಮ್ಮ ಮನಸ್ಸಿಗೆ ಸಮಾಧಾನ ತೆಗೆದುಕೊಂಡು ಏಹೋವಾ ಈರೇ ಒದಗಿಸುವ ದೇವರೇ ಎಂದು ಹೇಳಿ ನೀವು ಒದಗಿಸುವಂತೆ ಪಡೆದುಕೊಳ್ಳುವಂತೆ ಸಹಾಯ ಮಾಡು ಏಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ আমে আমে নান প্রীতি অধিবেশন মে শলো ফ্রাইজ জীজস